ವಿಜಯಪುರ ಪಟ್ಟಣ ಸ್ವಚ್ಛವಾಗಿರಲು ಪೌರಕಾರ್ಮಿಕರ ಶ್ರಮ ಕಾರಣ ಎಂದು ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಮಾತನಾಡಿ, ಪಟ್ಟಣದ ಸ್ವಚ್ಛತೆ ಹಾಗೂ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿರುವ ಪಟ್ಟಣ ಪುರಸಭೆ ಕಾರ್ಯ ಶ್ಲಾಘನೀಯ ಎಂದರು. ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡುವ ವೈದ್ಯರಿದ್ದಂತೆ ನಿತ್ಯ ಪಟ್ಟಣದ ಸ್ವಚ್ಛತೆಗಾಗಿ ಶ್ರಮಿಸುತ್ತಿದ್ದಾರೆ. ಅವರನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದರು. ಪೌರಕಾರ್ಮಿಕರ ಮಕ್ಕಳನ್ನು ವಿದ್ಯಾವಂತರಾಗಬೇಕು, ಪೌರಕಾರ್ಮಿಕರ ಮಕ್ಕಳು ಪೌರ ಕಾರ್ಮಿಕರಾಗಬಾರದು, ಪುರಸಭೆಯ ಮುಖ್ಯಾಧಿಕಾರಿಯಾಗಬೇಕು, ಐಎಎಸ್ ಅಧಿಕಾರಿಯಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಭವ್ಯ ಎಸ್ ಮಧು ಮಾತನಾಡಿ, ಪರಿಸರವನ್ನು ಸ್ವಚ್ಛವಾಗಿರಿಸುವಲ್ಲಿ ಪೌರಕಾರ್ಮಿಕರ ಕೊಡುಗೆ ಅಪಾರ. ಸ್ವಚ್ಛತಾ ಕಾರ್ಯದ ಮೂಲಕ ಜನರ ಆರೋಗ್ಯವನ್ನು ಹಾಗೂ ನಗರ, ಪಟ್ಟಣಗಳ ಪರಿಸರವನ್ನು ಸಂರಕ್ಷಿಸುವ ಎಲ್ಲಾ ಪೌರಕಾರ್ಮಿಕರಿಗೆ ಪೌರಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ತಾಜುನ್ನಿಸಾ ಮೆಹಬೂಬ್ ಪಾಷಾ, ಸದಸ್ಯರಾದ ಬೈರೇಗೌಡ, ನಂದಕುಮಾರ್, ಆಯುಷಾ ಸೈಪುಲ್ಲಾ, ಕವಿತಾ ಅಂಜಿನಪ್ಪ, ಶಿಲ್ಪಾ ಅಜಿತ್, ನಾರಾಯಣಸ್ವಾಮಿ, ಪುರಸಭೆ ಪೌರಕಾರ್ಮಿಕರ ನೌಕರರ ಸಂಘದ ಅಧ್ಯಕ್ಷರಾದ ಎಚ್ ಕೃಷ್ಣ, ಉಪಾಧ್ಯಕ್ಷರಾದ ಲಕ್ಷ್ಮಣ್, ಪುರಸಭೆ ಸಿಬ್ಬಂದಿ ವರ್ಗ, ಪೌರಕಾರ್ಮಿಕರು ಹಾಜರಿದ್ದರು.
ಮಗ ಮಗ ಮೋಹನ್ ಕುಮಾರ್ ಅವರು ಪಡೆಯಬೇಕು ಅಂತ ಈ ಮೂಲಕ ಕೋರ್ತಾ ಇದ್ದೀವಿ. ಮ್ಯೂಸಿಕ್ ಅವರು ಪಡೆಯುತ್ತಿದ್ದಾರೆ. ಅವರಿಗೆ ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಬಹುಮಾನವನ್ನು ನೀಡ್ತಾ ಇದ್ದಾರೆ. ಎರಡನೇ ಬಹುಮಾನ ಶ್ರೀ ಲಕ್ಷ್ಮೀದೇವಿ ಶ್ರೀ ಮಂಗಳ ಅವರಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು ಈಗ ಬಹುಮಾನವನ್ನು ವಿತರಣೆ ಮಾಡಬೇಕು ಅಂತ ಕೋರ್ತಾ ಇದ್ದೀವಿ.
ಮೂರನೇ ಬೇಕು ಅಂತ ಕೋರ್ತಾ ಇದ್ದೀವಿ. ಕ್ರಿಕೆಟ್ ಅಲ್ಲಿ ಇರತಕ್ಕಂಥ ಅಪ್ಪಿ ಮತ್ತು ಅಮಾ ಮಂಜೂರ್ ಅವರು.
ಹೊಳಿತು ಮಾಡು ಮನಸ ನೀನಿರುದು ಮೂರು ದಿವಸ, ಹೊಳಿತು ಮಾಡು ಮನಸ ನೀನಿರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಹನ್ನತಾರ ಮಣ್ಣಾಗ ಹೂಳುತ್ತಾರ, ಜಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ ನೀನಿರುದು ಮೂರು ದಿವಸ, ಒಳಿತು ಮಾಡು ಮನುಸ ನೀನಿರುದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತು ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕ.
ಎಲ್ಲ ಪೌರ ಕಾರ್ಮಿಕರಿಗೆ ಈ ದಿನ ಪೌರ ಕಾರ್ಮಿಕರ ಒಂದು ದಿನ ಎಂದು ಘೋಷಿಸಿ, ವಿಶೇಷವಾಗಿ ಪೌರ ಕಾರ್ಮಿಕರಿಗೆಂದು ನಿಗದಿಪಡಿಸಿ ಇವತ್ತು ಪೌರ ಕಾರ್ಮಿಕರಿಗೆ ದಿನಾಚರಣೆ ಒಂದು ಆಚರಣೆ ಮಾಡಬೇಕಂತಹ ಒಂದು ಸರ್ಕಾರದ ಆದೇಶದಂತೆ ಇವತ್ತು ನಮ್ಮ ಪಟ್ಟಣದಲ್ಲಿ ನಮ್ಮ ಪೌರ ಕಾರ್ಮಿಕ ದಿನಾಚರಣೆಯನ್ನು ನಮ್ಮ ಪುರಸಭಾ ಅಧ್ಯಕ್ಷರಾದಂತಹ ಭವ್ಯ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಮತ್ತು ಎಲ್ಲ ರೀತಿ ಸಹಕಾರ ಮಾಡಬೇಕಂತ ಕೋರಿದಾಗ ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಂತಹ ಭವ್ಯ ಮೇಡಮ್ ಅವರೇ, ಅದೇ ರೀತಿ ನಮ್ಮ ಕರ್ನಾಟಕದ ಒಂದು ಆದೇಶದಂತೆ ಮತ್ತು ಅನೇಕ ವರ್ಷಗಳ ನಮ್ಮ ಪೌರ ಕಾರ್ಮಿಕರ ಒಂದು ಬೇಡಿಕೆಯ ಒಂದು ಫಲವಾಗಿ ಕರ್ನಾಟಕ ಸರ್ಕಾರ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆ ಆಚರಿಸಬೇಕಂತಹ ಘೋಷಣೆ ಮತ್ತು ಆದೇಶ ಹಿನ್ನೆಲೆಯಲ್ಲಿ ಪ್ರತಿ ವರ್ಷನೂ ಸಹ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಪೌರ ಕಾರ್ಮಿಕ ದಿನಾಚರಣೆ ಆಚರಿಸಿ ಆ ಒಂದು ದಿನ ಪೌರ ಕಾರ್ಮಿಕರಿಗೆ ರಜೆಯನ್ನು ಘೋಷಿಸುವಂತಹ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತಮ್ಮ ಪೌರ ಕಾರ್ಮಿಕ ಅಂದರೆ ನಮ್ಮ ಪಟ್ಟಣದಲ್ಲಿರುವಂತಹ ಒಂದು ಶುಚಿತ್ವವನ್ನು ಕಾಪಾಡುವಂತಹ ಒಂದು ಸೈನಿಕ ಅಂತ ಹೇಳಬಹುದು. ಯಾಕೆ ಈ ಮಾತು ಹೇಳ್ತೀವಿ ಅಂದ್ರೆ, ಸಾರ್ವಜನಿಕರು ಬೆಳೆ ಬೆಳಗಿನ ಜಾವ ಎದ್ದಕ್ಕಿಂತ ಮುಂಚಿತವಾಗಿ ನಮ್ಮ ಕಾರ್ಮಿಕರೆಲ್ಲ ಎದ್ದು ಬಂದು ಇಡೀ ಒಂದು ಏಳು ಗಂಟೆ ಒಳಗಡೆ ಪಟ್ಟಣವನ್ನು ಸ್ವಚ್ಛತೆಯ ಒಂದು ಕಾರ್ಯದಲ್ಲಿ ತೊಡಗುವಂತಹ ಒಂದು ಸೈನಿಕರಂದರೂ ತಪ್ಪಾಗಲಾರದು. ಅವರ ಒಂದು ಆರೋಗ್ಯ ಬದಿಗೊತ್ತಿ ಇಡೀ ನಮ್ಮ ಟೌನ್ ಕರ್ನಾಟಕಾದ್ಯಂತನೂ ಸೇರಿಕೊಂಡು ನಮ್ಮ ಪಟ್ಟಣದಲ್ಲಿರುವಂತಹ ನಾಗರಿಕರ ಒಂದು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಅವರ ಒಂದು ಶುಚಿತ್ವ ಕೆಲಸದಲ್ಲಿ ನಿರ್ವಹಿಸ್ತಾ ಇರುವಂತಹ ಸೇವೆ ಅನನ್ಯ ಅಂತ ಹೇಳಲು ಇಷ್ಟಪಡುತ್ತೇನೆ.
ಇರುವಂತ ಉಪಾಧ್ಯಕ್ಷರಾದಂಥ ತಾಜಮಿಸನ್ ಅವರೇ ಹಾಗೂ ಮುಖ್ಯ ಅಧಿಕಾರಿಗಳೇ ಹಾಗೂ ಎಲ್ಲ ನನ್ನ ಸಹ ಸದಸ್ಯರೇ ಹಾಗೂ ಸೇವಾ ಟ್ರಸ್ಟ್ ಅಧ್ಯಕ್ಷರೇ ಹಾಗೂ ಎಲ್ಲ ಪೌರ ಕಾರ್ಮಿಕರೇ, ವಿಜಯಪುರ ನಾಗರಿಕರೇ, ಮಾಧ್ಯಮ ಮಿತ್ರರೇ, ಸ್ಟಾಫ್ ಸಿಬ್ಬಂದಿ ವರ್ಗದವರೇ, ಇವತ್ತೇನು ಪೌರ ಕಾರ್ಮಿಕರ ದಿನಾಚರಣೆ ಅಂತ ಒಂದ್ ದಿವಸ ಅಲ್ಲ, ಡೈಲಿ ನೀವು ಹಿಂಗೆ ಖುಷಿ ಖುಷಿಯಾಗಿರ್ಬೇಕು, ಇದೇ ಹುಮ್ಮಸ್ಸಿಂದ ಕೆಲಸಗಳು ಮಾಡ್ತಾ ಇರ್ಬೇಕು. ಇವತ್ತು ಟಿ ಎಂ ಸಿ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಯ್ತು, ಏನ್ ಇಷ್ಟ ಚೆನ್ನಾಗಿ ಅರೇಂಜ್ ಮಾಡ್ಬಿಟ್ಟಿದ್ದಾರೆ ಅಂತ. ನಾವು ಫೋಟೋಸ್ ಎಲ್ಲ ರಾತ್ರಿಯಿಂದ ನೋಡ್ತಾನೆ ಇದ್ದೀವಿ. ಇದೇ ತರ ನೀವು ಆರೋಗ್ಯವಾಗಿರ್ಬೇಕು. ಕೋಳಿ ಕೋಳಿ ಕೂಗಕ್ ಮುಂಚೆ ನೀವು ಎದ್ದಿ ಬೆಳಗ್ಗೆ ಎಲ್ಲಾ ಕೆಲಸ ಆಗಿರುತ್ತೆ. ನೀವೇ ಇಲ್ಲ ಅಂದ್ರೆ ಬೆಳಗ್ಗೆ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ ನಮ್ಗೆ. ಅಷ್ಟು ಖುಷಿ ಆಗುತ್ತೆ. ಮನೆ ಸ್ವಚ್ಛ ಮಾಡೋ ತರ ನೀವು ಊರನ್ನ ಸ್ವಚ್ಛ ಮಾಡಿರ್ತೀರಾ. ಎಲ್ಲಾರು ನಾಗರಿಕರು ಏನ್ ಮಾಡ್ತಾರೆ, ಅವ್ರವ್ರ ಮನೆ ಮಾತ್ರ ಸ್ವಚ್ಛ ಮಾಡ್ಕೊಂತಾರೆ, ಊರ್ ಕಡೆ ಗಮನನೇ ಕೊಡಲ್ಲ. ನೀವು ಊರಿನ ಕಡೆ ಎಷ್ಟು ಗಮನ ಹರಿಸ್ತೀರಾ ಅಂತ ನಮ್ಗೆ ತುಂಬಾ ಖುಷಿ ಇರುತ್ತೆ. ನೀವಿಲ್ಲಾಂದ್ರೆ ನಮ್ಗೆ ನಾವು ಮನೇಲಿ ನೆಮ್ಮದಿಯಾಗಿರಕ್ಕಾಗಲ್ಲ. ಏನಪ್ಪಾ ಹಿಂಗೆ ನಾವು ಎಲ್ಲಾ ಕಂಪ್ಲೇಂಟ್ಸ್ ನಮ್ಗೆ ಹೇಳ್ತಾ ಇರ್ತಾರೆ, ನಾವು ಇಮಿಡಿಯೇಟ್ ನಿಮ್ಗೆ ಫೋನ್ ಮಾಡ್ತೀವಿ, ನೀವು ಆಯ್ತು ಮೇಡಮ್ ಅಂತ ಎಷ್ಟು ಹುಮ್ಮಸ್ಸಿಂದ ಕೆಲಸ ಮಾಡ್ತೀರಾ. ದೇವ್ರು ನಿಮ್ಗೆ ಹಿಂಗೆ ಆರೋಗ್ಯ ಆಯುಸ್ಸು ಕೊಡ್ಲಿ. ಆರೋಗ್ಯ ಕಡೆ ತುಂಬಾ ಗಮನ ಹರಿಸಿ. ಮಕ್ಳನ್ನ ಅಷ್ಟೇ ಎಲ್ಲಾರು ಹೇಳ್ತಾ ಇದ್ದಾರೆ, ಚೆನ್ನಾಗಿ ವಿದ್ಯಾವಂತರನ್ನಾಗಿ ಮಾಡಿ, ಅವಾಗ್ಲೇ ನಿಮ್ ನಿಮ್ಗೆ ನೀವು ದುಡ್ದಿರೋದಕ್ಕೆ ಒಂದು ಪ್ರತಿಫಲ. ಹಾಗೂ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ನ ಆದಷ್ಟು ಕಡಿಮೆ ಉಪಯೋಗಿಸಿ. ನಾವು ಮುಂದಿನ ಪೀಳಿಗೆಗೆ ಏನ್ ಕೊಡ್ಬೇಕಪ್ಪ ನಮ್ಮ ಮಕ್ಳಿಗೆ ಅಂದ್ರೆ, ನಾವು ನಾವು ಒಳ್ಳೆ ಭೂಮಿ, ಒಳ್ಳೆ ಆಹಾರ, ಈ ತರ ಇದಾಗಿರ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಲ್ಲಿ ಮೂವತ್ತೈದು ನಲವತ್ತು ಕ್ಲಿನಿಕ್ಗಳು ಇರ್ಬೋದು, ಏನೋ ಆರೋಗ್ಯ ತಪಾಸಣೆ ಕೇಂದ್ರಗಳು ಇರ್ಬೋದು. ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ನ ಅನುಭವ ಬಂದಿರೋದು, ಇವತ್ತು ವಿಜಯಪುರದಲ್ಲಿ ಮೊದಲನೇ ಎಪ್ಪತ್ತು ಸಾವಿರ ಜನಸಂಖ್ಯೆ ಇರೋ ವಿಜಯಪುರದಲ್ಲಿ ಮೊದಲನೇ ಡಾಕ್ಟರ್ಸು ನೀವೇ. ರಕ್ಷಣೆ ಮಾಡ್ತಾ ಇರೋದು, ಆರೋಗ್ಯ ಕಾಪಾಡ್ತಾ ಇರೋದು ನೀವಿಲ್ಲ ಅಂತಂದ್ರೆ ಏನಾಗುತ್ತೆ ಅನ್ನೋದು ಊಹೆ ಮಾಡೋಕ್ಕೂ ಆಗೋದಿಲ್ಲ. ಅಷ್ಟು ಇದು ಮಾಡ್ತಾ ಇದ್ದೀರಿ. ಇವತ್ತು ನನ್ನ ಮನೆ ಕೆಲಸ ಬೇರೆಯವರು ಬಿಟ್ಟು ಮಾಡೋದು ಬೇಡ, ನನ್ನ ಮನೆ ಕೆಲಸ ನನಗೆ ಅಸಹ್ಯ, ನಾನು ಎಲ್ಲಿ ಹಾಕ್ಬೇಕು ಅನ್ನೋದು ನನಗೆ ಪರಿಜ್ಞಾನ ಇರೋದಿಲ್ಲ, ತಗೊಂಡು ಇಲ್ಲ ಬಿಸಾಕ್ತೀರಿ. ಅದು ನೀವು ಅದನ್ನ ಏನು ತಗೊಳ್ಳದೆ ಕಸ ಇಲ್ಲಿ ಹಾಕಿ ಬರೋದು ನಮಗೆ ಗೊತ್ತಿರೋದಿಲ್ಲ. ಸಾರ್ವಜನಿಕರು ಅರ್ಥ ಮಾಡ್ಕೊಬೇಕು ಅದನ್ನ. ಒಂದು ನಿಮಿಷ ನಾನೇ ನೋಡ್ತಾ ಇರ್ತೀನಿ, ಯಾವಾಗಲೂ ಗಾಡಿ ಬರುತ್ತೆ, ಡೈಲಿ ಬರುತ್ತೆ, ಇಲ್ಲ ದಿನ ಬಿಟ್ಟು ದಿನ ಬರುತ್ತೆ, ಒಂದು ನಿಮಿಷ ಆಗೋದಿಲ್ಲ, ತಂದು ಕಸ ಅಲ್ಲಿ ಹಾಕ್ತಾ ಇರ್ತಾರೆ. ಆ ಗಾಡಿಗೆ ಹಾಕುವಷ್ಟು ವ್ಯವಧಾನನೂ ಸಾರ್ವಜನಿಕರಿಗಿಲ್ಲ. ನಮ್ಮ ಮಾಧ್ಯಮ ಮಿತ್ರರು ತುಂಬಾ ಇಲ್ಲಿ ಬುದ್ಧಿವಂತರಿದ್ದಾರೆ. ಸ್ವಲ್ಪ ನಮ್ಮ ಪುರಸಭೆ ಬಗ್ಗೆ ಮಾಹಿತಿಗಳು ಸ್ವಲ್ಪ ಪತ್ರಿಕಾ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ, ನಮಗೆ ಜ್ಞಾನೋದಯ ಆಗ್ತಾ ಇರ್ತಿದೆ. ತಮ್ಮ ಕಳಕಳಿ ಮನವಿ ಒಂದು, ಈ ವಿಜಯಪುರ ಸಾರ್ವಜನಿಕರ ಜೀವನದಲ್ಲಿ ಇವರು ಏನು ಪೌರಕಾರ್ಮಿಕ ಕೆಲಸ ಮಾಡ್ತಾ ಇದ್ದಾರೆ, ನೀವು ನಿತ್ಯ ಇಲ್ಲ ವಾರಕ್ಕೊಂದ್ಸರಿ ಸಾರ್ವಜನಿಕರಿಂದ ಏನ್ ತೊಂದರೆ ಆಗ್ತಾ ಇದೆ, ಅವ್ರ ಭಾವನೆಗಳೇನು, ಯಾಕೆ ಹೀಗೆ ಮಾಡ್ತಾ ಇದೆ, ನೀವು ಸ್ವಲ್ಪ ಸಾರ್ವಜನಿಕರಿಗೆ ತಿಳಿಸಿದ್ರೆ ನಾವು ಎಚ್ಚೆತ್ಕೊಂತೀವಿ, ಅವ್ರಿಗೂ ಕೆಲಸ ಕಡಿಮೆ ಆಗುತ್ತೆ, ಇದಾಗುತ್ತೆ ಸರ್. ಪೌರ ಕಾರ್ಮಿಕರಿಗೆ ಇವತ್ತು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಪರಿತ್ಯಾಜ್ಯ ಘಟಕ ಇದಕ್ಕೆ ಹದಿಮೂ ಹದಿನೈದು ಹದಿನಾರು ವರ್ಷ ಆಗಿರ್ಬೋದು. ಪರಿತ್ಯಾಜ್ಯ ಘಟಕ ಎಸ್ ಟಿ ಪಿ ಪ್ಲಾಂಟ್ ಅಂತ ವಿಜಯಪುರಿಗೆ ಸ್ಯಾಂಕ್ಷನ್ ಆಗಿತ್ತು. ಅದು ಯಾಕೆ ಹೀಗೆ ಮುಂದುವರಿತಾ ಹೋಗ್ತಾ ಇದೆ? ಅದಕ್ಕೆ ಕಾರಣ ಯಾರು? ನಾವುಗಳೇ, ಜನಪ್ರತಿನಿಧಿಗಳು. ಏನ್ ನಾವು ಇದೀವಿ, ನಾವೇ ಸರ್ಕಾರದಿಂದ ಒಂದು ಕಡೆ ಪ್ಲಾಂಟ್ ಮಾಡಿ ಅದನ್ನ ಪರಿಷ್ಕರಣೆ ಮಾಡೋದಕ್ಕೆ ಜಾಗ ಕೊಟ್ರೆ ನಾವೇ ಹತ್ತು ಜನ ಈ ಕಡೆ, ಹತ್ತು ಜನ ಆ ಕಡೆ ಹೋಗಿ ಅದನ್ನ ಕೋರ್ಟ್ಗೆ ಹೋಗೋದು, ನಿಲ್ಲಿಸೋದು. ಇದೇ ಇಪ್ಪತ್ತು ವರ್ಷದಿಂದ ಇದೇ ಆಗಿದೆ. ಆದ್ರೆ ಬವಣೆ ಪಡ್ತಾರೆ ಯಾರು? ಪೌರ ಕಾರ್ಮಿಕರು. ನೀವು ಒಂದು ಕಡೆ ಪ್ಲಾಂಟ್ ಆಗಿ ಅದು ಪರಿಷ್ಕರಣೆ ಮಾಡಿದ್ರೆ ನಿಮಗೂ ಇರೋದಿಲ್ಲ. ಮೊದಲನೇದಾಗಿ ಒಳಚರಂಡಿ. ಒಳಚರಂಡಿಗೆ ನಾವು ಏನ್ ಬಿಡಬೇಕು ಅನ್ನೋದು ಸಾರ್ವಜನಿಕ ಮೊದಲೇ ಗೊತ್ತಿಲ್ಲ. ಒಳಚರಂಡಿ ಏನ್ ವ್ಯವಸ್ಥೆ ಇದೆ, ಮನೇಲಿ ಅದು ಏನ್ ಹಾಕ್ಬೇಕು, ಇಲ್ಲೇ ನೋಡ್ತಾ ಇರ್ತೀವಿ ವಾರಕ್ಕೆ ಮೂರು ಸರಿ ಇಲ್ಲಿ ಪುರಸಭೆ ಮುಂಭಾ ಮುಂಭಾಗ. ಅದಕ್ಕೆ ಏನು ಒಳಚರಂಡಿಗೆ ಏನ್ ಬಿಡ್ಬೇಕು ಅನ್ನೋದೇ ಇರೋದಿಲ್ಲ. ಅದಕ್ಕೆ ಕಾರಣ ಯಾರು? ಪೌರ ಕಾರ್ಮಿಕರ? ನಾವುಗಳು ನಾವು.